ತೊಲಗಲಿ, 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 ತೊಲಗಲಿ. ಕಾನೂನು ಸುವ್ಯವಸ್ಥೆ ಹದಗೆಡಿಸಿರುವ ಕಾಂಗ್ರೆಸ್ ಪಕ್ಷಕ್ಕೆ, ಕಾನೂನು ಸುವ್ಯವಸ್ಥೆ ಹದಗೆಡಿಸಿರುವ ಕಾಂಗ್ರೆಸ್ ಪಕ್ಷಕ್ಕೆ ತೊಲಗಲಿ, ತೊಲಗಲಿ. ಭ್ರಷ್ಟ ಮುಖ್ಯಮಂತ್ರಿಗಳಿಗೆ, ಭ್ರಷ್ಟ ಗೃಹ ಮಂತ್ರಿಗಳಿಗೆ, ಕಣ್ತೆರೆದು ನೋಡಿ ಗೃಹ ಮಂತ್ರಿಗಳಿಗೆ, ದುರ್ಬಲ ಮುಖ್ಯಮಂತ್ರಿಗೆ, ದುರ್ಬಲ ಉಪಮುಖ್ಯಮಂತ್ರಿಗೆ, ಭಾರತೀಯ ಜನತಾ ಪಕ್ಷಕ್ಕೆ, ಭಾರತೀಯ ಜನತಾ ಪಕ್ಷಕ್ಕೆ ತೊಲಗಲಿ, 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 ತೊಲಗಲಿ. ಅತ್ಯಾಚಾರಿಗಳಿಗೆ, ಭ್ರಷ್ಟ ಗೃಹ ಮಂತ್ರಿಗಳಿಗೆ, ದುರ್ಬಲ ಸರ್ಕಾರಕ್ಕೆ, ದುರ್ಬಲ ಸರ್ಕಾರಕ್ಕೆ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ವಂದೇ
ಬೋಲೋ ಭಾರತ್ ಮಾತಾ ಕಿ. ಭಾರತೀಯ ಜನತಾ ಪಕ್ಷಕ್ಕೆ, ಭಾರತೀಯ ಜನತಾ ಪಕ್ಷಕ್ಕೆ. ಕಾರ್ಕಳದಲ್ಲಿ ಯುವತಿ ಹಾಗೂ ಚಿಂತಾಮಣಿಯಲ್ಲಿ ವೃದ್ಧೆ ಮೇಲೆ ಅತ್ಯಾಚಾರ ನಡೆದ ಅತ್ಯಾಚಾರಿಗಳಿಗೆ, ಕಾರ್ಕಳದಲ್ಲಿ ಯುವತಿ ಹಾಗೂ ಚಿಂತಾಮಣಿಯಲ್ಲಿ ವೃದ್ಧೆ ಮೇಲೆ ಅತ್ಯಾಚಾರ ನಡೆಸಿದಂತ ಅತ್ಯಾಚಾರಿಗಳಿಗೆ
ಮತ್ತು ಯಾವುದೇ ರೀತಿಯ ಹತ್ಯೆ ಘಟನೆಗಳು ನಡೆದ್ರೆ ಅದು ನೇರವಾಗಿ ರಾಜ್ಯ ಸರ್ಕಾರ ಹೊಣೆ ಇರ್ತೈತೆ. ಆ ಅತ್ಯಾಚಾರಿಗಳಿಗೆ ಆದಷ್ಟು ಬೇಗ ಕಠಿಣ ಗಲ್ಲು ಶಿಕ್ಷೆಯನ್ನು ಕೊಟ್ರೆ ಉಳಿದವ್ರಿಗೆಲ್ಲಾನು ಎಚ್ಚರಿಕೆ ಆಕೈತೆ. ಭಾರತ ದೇಶದ ಮತ್ತು ಕರ್ನಾಟಕ ಹೋಲಿಕೆ ಮಾಡಿದ್ರೆ ಕರ್ನಾಟಕ ರಾಜ್ಯದಲ್ಲಿ ಶಾಂತಿ ಸುವ್ಯವಸ್ಥೆ ಕಾಣುವಂತ ನಮ್ಮ ನಾಡಿನಲ್ಲಿ ಇಂಥ ಎಲ್ಲ ಅತ್ಯಾಚಾರಗಳು ನಡೆದ್ರೆ ಮುಂದಿನ ನಮ್ಮ ತಾಯಂದಿರ ಏನ್ ಸಂಗತಿ ಆಕೈತಿ, ಅವ್ರನ್ನ ಕಾಪಾಡೋರು ಯಾರು? ಇವತ್ತ ಎಲ್ಲ ಯುವ ಮೋರ್ಚೆಯಿಂದ ನಮ್ಮ ಗದಗ ಜಿಲ್ಲಾ ಒಂದ್ ಮನವಿ ಕೊಟ್ವಿ.
ಅದಕ್ಕೆ ಎಲ್ಲ ನಮ್ಮ ಯುವ ಮೋರ್ಚಾ ತಂಡದವರು ಬೇರೆ ಬೇರೆ ತಾಲೂಕದಿಂದ ಬಂದಿರೋರ್ಗೂ ಎಲ್ಲ ಧನ್ಯವಾದಗಳನ್ನು ಹೇಳ್ತೀನಿ. ಅವರು ಯಾವುದೇ ಅಹಿಂಸೆ ಮತ್ತು ಅತ್ಯಾಚಾರಿಗಳಿಗೆ ಶಿಕ್ಷೆ ಆಗೋವರೆಗೂ ಸಹಿತ ನಾವು ಈ ಹೋರಾಟಗಳನ್ನ ನಿಲ್ಲಿಸಲ್ಲ ಅಂತ ಈ ಮೂಲಕ ಹೇಳಿ.
ಮಾತಾ ಕಿ ಭಾರತೀಯ ಜನತಾ ಪಕ್ಷಕ್ಕೆ, ಭಾರತೀಯ ಜನತಾ ಪಕ್ಷಕ್ಕೆ.
ಕಾನೂನು ಸುವ್ಯವಸ್ಥೆ ಹದಗೆಡಿಸಿದಂತ ಕಾಂಗ್ರೆಸ್ ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಸಿದ್ದರಾಮಯ್ಯಗೆ.
ಧಿಕ್ಕಾರ, ಧಿಕ್ಕಾರ. ಕಾಂಗ್ರೆಸ್ ಸರ್ಕಾರಕ್ಕೆ ಇನ್ನೂ ಬಂಧನೆ ಆಗುತ್ತಿಲ್ಲ ಅಂತ ಎಲ್ಲ ಅತ್ಯಾಚಾರಿಗಳಿಗೆ ಧಿಕ್ಕಾರ, ಧಿಕ್ಕಾರ,
ಸರ್ಕಾರಕ್ಕೆ ಧಿಕ್ಕಾರ,
ಧಿಕ್ಕಾರ, ಧಿಕ್ಕಾರ.
ಸರ್ಕಾರಕ್ಕೆ ಧಿಕ್ಕಾರ.
ಬೋಲೋ ಮಾತಾ ಕಿ.
ಗಲ್ಲು ಶಿಕ್ಷೆ ಆಗಲೇಬೇಕು, ಆಗಲೇಬೇಕು, ಆಗಲೇಬೇಕು,
ಗಲ್ಲು ಶಿಕ್ಷೆ ಆಗ್ಲೇಬೇಕು, ಆಗ್ಲೇಬೇಕು,
ಪಕ್ಷಕ್ಕೆ ಅತ್ಯಾಚಾರಿಗಳಿಗೆ ಗಲ್ಲು ಶಿಕ್ಷೆ ಆಗಲೇಬೇಕು,
ಆಗ್ಲೇಬೇಕು, ಆಗ್ಲೇಬೇಕು.
ಅತ್ಯಾಚಾರಿಗಳಿಗೆ ಗಲ್ಲು ಶಿಕ್ಷೆ. ಕಾಂಗ್ರೆಸ್ ಸರ್ಕಾರಕ್ಕೆ,
ಧಿಕ್ಕಾರ,
ಕಾಂಗ್ರೆಸ್ ಸರ್ಕಾರಕ್ಕೆ, ಗೃಹ ಮಂತ್ರಿಗೆ.
ಧಿಕ್ಕಾರ, ಧಿಕ್ಕಾರ,
ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಕಾನೂನು ಸುವ್ಯವಸ್ಥೆ ಹದಗೆಡಿಸಿರುವ ಕಾಂಗ್ರೆಸ್ ಸರ್ಕಾರಕ್ಕೆ.
ಧಿಕ್ಕಾರ, ಧಿಕ್ಕಾರ.
ಇವರಿಗೆ ಮಾನ್ಯರೇ, ಕಾರ್ಕಳದಲ್ಲಿ ಹಾಗೂ ಚಿಂತಾಮಣಿಯಲ್ಲಿ ನಡೆದ ಕಾರ್ಕಳದಲ್ಲಿ ಯುವತಿಯ ಮೇಲೆ ಅತ್ಯಾಚಾರ ಎಸಗಿದವರ ವಿರುದ್ಧ ಹಾಗೂ ಚಿಂತಾಮಣಿಯಲ್ಲಿ ವೃದ್ಧೆಯ ಮೇಲೆ ನಡೆದ ಅತ್ಯಾಚಾರದ ವಿರುದ್ಧ ಗದಗ ಜಿಲ್ಲಾ ಬಿಜೆಪಿ ಯುವ ಮೋರ್ಚಾ ವತಿಯಿಂದ ಕ್ರಮ ಕೈಗೊಳ್ಳಬೇಕೆಂದು ಹಾಗೂ ಪ್ರತಿಭಟನೆ ಮುಂದುವರಿಸುತ್ತೇವೆ ಎಂದು ದೇಶದಲ್ಲಿ ಕಾನೂನು ಸುವ್ಯವಸ್ಥೆ ಇಡೀ ವಿಶ್ವವೇ ಮೆಚ್ಚುವಂತಹ ಪರಿಸ್ಥಿತಿಯಲ್ಲಿ ನಮ್ಮ ಇದು ಪರಿಸ್ಥಿತಿಯಲ್ಲಿ ಪೂರ್ಣ ದುರ್ಬಲಗೊಂಡು ಇಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ.
ಅಲ್ಲಿ ನೋಡೋಣ ಮೇಲೆ.
ತಾವುಗಳು ಕಾನೂನು ಮೂಲಕ ಕ್ರಮ ಕೈಗೊಳ್ಳಬೇಕು.
ಸರ್, ಇದು ಹಿಂಗ ಬರೇ ಬರೇ ನೀವು ಇದನ್ನ ಮುಟ್ಟಿಸ್ಬೇಕು ಸರ್. ನಮ್ಮ ರಾಜ್ಯದ ನಿರ್ದೇಶನ ಐತಿ. ಮೊನ್ನೆ ನಮ್ಮ ಮಾಡ್ರ ಬರೇ ತಂದ್ ತಂದ್ ಹಿಂಗ್ ಕೊಡೋದು ಆಕೈತಿ, ಒಂದನು ಕೇಸ್ ಫೈಲ್ ಆಗವಲ್ತು. ಅಕಸ್ಮಾತ್ ಇದನ್ನ ನೀವೇನ್ ಮುಟ್ಟಿಸ್ಬೇಕು ನೀವು ಜಿಲ್ಲಾಧಿಕಾರಿಗಳಿಗೆ. ಬರೇ ಹಿಂಗ್ ಬಂದ್ ಬಂದ್ ಹಳೆ ಕೊಟ್ರೆ ಕೇಸ್ ಹಾಕೋರು ಯಾರು? ಬರೇ ಅತ್ಯಾಚಾರ ನಡ್ಕೊಂಡ್ ಹೊಂಟಾವ್. ಅದಕ್ಕೆ ನಾನು ನಿಮಗೆ ವಿನಂತಿ ಮಾಡ್ತೀನಿ, ಇದ್ರ ಬಗ್ಗೆ ಕೇಸನ್ನ ಮಾಡಬೇಕು ಮತ್ತು ಅವ್ರ ಕಠಿಣ ಶಿಕ್ಷೆ ಮಾಡ. ನಿನ್ನೆ ನಮ್ಮ ರಾಜ್ಯ ತಂಡದಿಂದ ಸೂಚನೆ ಬಂದ ಕೂಡಲೇನ ಇವತ್ತು ಗದಗ ಜಿಲ್ಲೆ ಒಳಗೆ ಎಲ್ಲ ನಮ್ಮ BJP Yuva Morcha ವತಿಯಿಂದ ಒಂದು ಮನವಿನೂ ಕೊಟ್ವಿ ಹಾಗೂ ಒಂದು ಎಚ್ಚರಿಕೆಯನ್ನು ನಾವು ತಿಳಿಸಿದ್ವಿ. ಏನು ರಾಜ್ಯದಲ್ಲಿ ನಮ್ಮ ರಾಜ್ಯ ಇಡೀ ದೇಶದಲ್ಲಿ ಒಂದು ಶಾಂತಿ ಸುವ್ಯವಸ್ಥೆ ಕಾಪಾಡುವಂಥ ಒಂದು ವಿಶಿಷ್ಟ ರಾಜ್ಯ ಇದ್ದಿದ್ರು. ಈ ಕಳೆದ ಒಂದೊಂದು ವರ್ಷ ಒಳಗೆ ನಮ್ಮ ಅತ್ಯಂತ ಭ್ರಷ್ಟ ಸರ್ಕಾರ ಯಾವ್ದಿದ್ರೆ ಕಾಂಗ್ರೆಸ್ ಸರ್ಕಾರ. ಕಾನೂನು ಸುವ್ಯವಸ್ಥೆಯನ್ನು ಸಂಪೂರ್ಣ ಹದಗೆಡಿಸಿದಂಥ ಸರ್ಕಾರ, ಬಿಟ್ಟಿ ಭಾಗ್ಯಗಳನ್ನು ಪ್ರೋತ್ಸಾಹಿಸುವಂಥ ಸರ್ಕಾರ. ಇವತ್ತು ಪರಿಸ್ಥಿತಿ ಎಲ್ಲಿಗೆ ಬಂದು ನಿಂತೈತೆ ಅಂದ್ರೆ, ಚಿಂತಾಮಣಿಯಲ್ಲಿ ಒಬ್ಬ ವೃದ್ಧೆಯ ಮೇಲೆ ಅತ್ಯಾಚಾರ ಆಗ್ತೈತೆ ಅಂದ್ರೆ ಇನ್ನೂ ಆ ಅಪರಾಧಿಯನ್ನು ಕಣ್ಣು ಹಿಡಿದು ಶಿಕ್ಷೆ ಕೊಡ್ಲಾಕ್ಸಕ್ಕೆ ಆಗಲಿಲ್ಲ ಅಂದ್ರೆ ನಮ್ಮ ಕಾನೂನು ಸುವ್ಯವಸ್ಥೆ ಎಲ್ಲಿಗೈತಿ? ಅದೇ ರೀತಿ ಒಬ್ಬ ಬಾಲಿಕೆಯ ಮೇಲೆ, ವಿದ್ಯಾರ್ಥಿಯ ಮೇಲೆ, SC Bhovi ಸಮಾಜದ ಒಬ್ಬ ವಿದ್ಯಾರ್ಥಿಯ ಮೇಲೆ ಒಬ್ಬ ಯುವಕ, ಒಂದು ಸಮಾಜದ ಯುವಕ ಅತ್ಯಾಚಾರ ಮಾಡ್ತಾನಂದ್ರೆ ಇನ್ನೂ ಸಹಿತ ಅವನ ಮೇಲೆ ಕಾನೂನು ಸುವ್ಯವಸ್ಥೆ ಆಗಿಲ್ಲ ಅಂದ್ರೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ನಮ್ಮ ಅಕ್ಕ ತಂಗಿಯರಿಗೆ, ನಮ್ಮ ತಾಯಂದಿರಿಗೆ ಅಥವಾ ನಮ್ಮ ಸುತ್ತಮುತ್ತಲ ನಡೆಯುವಂಥ ಎಲ್ಲ ನಮ್ಮ ಇದು ಪರಿಸ್ಥಿತಿ ಒಳಗೆ ನಾವು ಹೆಂಗೆ ಜೀವನ ಮಾಡೋಕ್ಕಾಗ್ತೈತಿ? ಇದಕ್ಕೆ ನೇರ ಹೊಣೆ ನಮ್ಮ ಕಾನೂನು ಸುವ್ಯವಸ್ಥೆ ಮತ್ತು ನಮ್ಮ ಗೃಹ ಮಂತ್ರಿಗಳೇ ಇದಕ್ಕೆ ನೇರಕ್ಕೆ ಕಾರಣ ಆಗ್ತಾರ. ಮುಂದೆ ಒಂದು 2-3 ದಿವಸದಾಗ ಆದಷ್ಟು ಬೇಗ ಅತ್ಯಾಚಾರಿಗಳನ್ನ ಅವ್ರನ್ನ ಬಂಧಿಸಿ ಉಗ್ರ ಒಂದು ಶಿಕ್ಷೆಗೆ ಒಳಗಿಸ್ಬೇಕು ಅಂತ ನಾವು ಈ ಮೂಲಕ ವಿನಂತಿ ಮಾಡ್ತೇನೆ. ಗಲ್ಲು ಶಿಕ್ಷೆ ಯುವ ಮೋರ್ಚೆಯಿಂದ ನಾವು ವಿನಂತಿನೂ ಮಾಡ್ತೇವೆ, ಗಲ್ಲು ಶಿಕ್ಷೆ ಆಗ್ಬೇಕಂತ ಹೇಳಿ. ಒಟ್ಟಾರೆ ಈ ಅತ್ಯಾಚಾರಿಗಳನ್ನ ಎಲ್ಲಿವರೆಗೂ ಅವ್ರನ್ನ ಕಟ್ಟ ಹಾಕಿ ಒಂದು ಶಾಂತಿ, ನೆಮ್ಮದಿ, ಸಮಾಧಾನ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಎಲ್ಲಿವರೆಗೂ ಅದು ನಮ್ಗೆ ಸಿಗಂಗಿಲ್ಲ, ಅಲ್ಲಿವರೆಗೂ ನಾವು ಭಾರತೀಯ ಜನತಾ ಪಕ್ಷ, ಅದರಲ್ಲೂ ನಾವು ಯುವ ಮೋರ್ಚಾ ವತಿಯಿಂದ ಯಾವತ್ತೂ ಸಹಿತ ಇಂಥ ಪ್ರತಿಭಟನೆಗಳನ್ನ ನಮ್ಮ ರಾಜ್ಯಕ್ಕೆ, ನಮ್ಮ ಒಂದು ಈ ಸೊಸೈಟಿಗೆ ನಾವು ಮಾಡ್ಕೊಂತ ಬರ್ತೀವಿ ಅಂತ ಈ ಮೂಲಕ ಹೇಳಿ.